ಯೆಲ್ಲೋ ಲೈನ್ ಮೆಟ್ರೋ ಸುರಕ್ಷತಾ ತಪಾಸಣೆ ಆರಂಭವಾಗಿದೆ. Bengaluru metro yellow line R V ರೋಡಿಂದ ಬೊಮ್ಮಸಂದ್ರ ಮಾರ್ಗದಲ್ಲಿ ಹೋಗುವ ಹದಿನೆಂಟು ಪಾಯಿಂಟ್ ಎಂಟು ಕಿಲೋಮೀಟರ್ ದೂರದ ಮಾರ್ಗದ ಸುರಕ್ಷತಾ ತಪಾಸಣೆ ಇಂದು ಆರಂಭವಾಗಿದೆ. ಪರಿಶೀಲನೆ ಯಶಸ್ವಿಯಾಗಿ ಮುಗಿದರೆ ಆಗಸ್ಟ್ ಹದಿನೈದರಂದು ಈ ಮಾರ್ಗವನ್ನು ಸಾರ್ವಜನಿಕರಿಗಾಗಿ ತೆರೆಯುವ ಸಾಧ್ಯತೆ ಕೂಡ ಇದೆ. ಬಿಬಿಎಂಪಿ ಹೊಸ ಜಾಹೀರಾತು ನಿಯಮ ನಗರ ನೋಟ ಬದಲಾಗುತ್ತಿದೆ. ಹೊಸ ಜಾಹೀರಾತು ನಿಯಮಗಳ ಪ್ರಕಾರ ಮುಂದಿನ ಆರು ತಿಂಗಳೊಳಗೆ ದೊಡ್ಡ ಬಿಲ್ಬೋರ್ಡ್ಗಳು ಮತ್ತು ಡಿಜಿಟಲ್ ಜಾಹೀರಾತುಗಳು ನಿಯಂತ್ರಣ ಜಾರಿಯಾಗಲಿದೆ. ಇದರಿಂದ ನಗರದಲ್ಲಿ ಕಾನೂನುಬದ್ಧ ಹಾಗೂ ಇಂಪು ಉತ್ಪತ್ತಿಯಾಗುವ ದೃಶ್ಯ ಪರಿಸರ ನಿರ್ಮಾಣವಾಗಲಿದೆ ಎಂದು ಹೇಳಿದ್ದಾರೆ. ನೋ ಜಿಎಸ್ಟಿ ಅಭಿಯಾನ, ವ್ಯಾಪಾರಿಗಳಿಗೆ ಆಕ್ರೋಶ. ಯುಪಿಐ ಬಳಕೆಯಿಂದಾಗಿ ಸಣ್ಣ ವ್ಯಾಪಾರಿಗಳಿಗೆ ಜಿಎಸ್ಟಿ ನೋಟಿಸ್ ಬಂದಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ನೋ ಜಿಎಸ್ಟಿ ಎಂಬ ಜಾಗೃತಿ ಅಭಿಯಾನ ಆರಂಭಿಸಿದ್ದು, ವ್ಯಾಪಾರಿಗಳು ಜುಲೈ ಇಪ್ಪತ್ಮೂರರಿಂದ ಇಪ್ಪತ್ತೈದರವರೆಗೆ ಮುಷ್ಕರಕ್ಕೆ ಸಿದ್ಧರಾಗಿದ್ದಾರೆ. ಲೋಕಾಯುಕ್ತ ಬಲೆಗೆ ಸಬ್ ಇನ್ಸ್ಪೆಕ್ಟರ್ ಸಾವಿತ್ರಿಬಾಯಿ ಸಿಕ್ಕಿಬಿದ್ದಿದ್ದಾರೆ. ಎಸ್ಐ ಸಾವಿತ್ರಿಬಾಯಿ ಅವರು ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಲಂಚ ಪಡೆದುಕೊಳ್ಳುವ ವೇಳೆ ಲೋಕಾಯುಕ್ತ ಅಧಿಕಾರಿಗಳು ಅವರನ್ನು ಸೆರೆ ಹಿಡಿದಿದ್ದಾರೆ. ಆರೋಪದಂತೆ ಅವರು ಹಳೆ ಪ್ರಕರಣವೊಂದನ್ನು ಬಿ ವರದಿ ಎಂದು ಮುಚ್ಚಿಹಾಕಲು ಹಣ ತೆಗೆದುಕೊಂಡಿದ್ದಾರೆ ಎಂದು ತಿಳಿದು ಬಂದಿದೆ. ಕಾನೂನು ಬಾಹಿರ ಅಂಗಡಿಗಳ ವಿರುದ್ಧ ಬಿಬಿಎಂಪಿ ದಾಳಿ ನಡೆಸಿದೆ. ಮಳೆಯ ಸಿದ್ಧತೆಗಳು ಆರಂಭ ಕೂಡ ಆಗಿದೆ. ಮಹದೇವಪುರ ವಲಯದಲ್ಲಿ ನೇರ ಹದ್ದು ಮತ್ತು ಕೆರೆಗಳ ಸಿಲ್ಟ್ ಕಿತ್ತನೆ, ರಸ್ತೆ ವಿಸ್ತರಣೆ ಮತ್ತು ಅನಧಿಕೃತ ಬೇಸ್ಮೆಂಟ್ ಅಂಗಡಿಗಳ ವಿರುದ್ಧ ಬಿಬಿಎಂಪಿ ಕ್ರಮ ಕೈಗೊಂಡಿದೆ. ಮಳೆಯ ಸಮಯದ ಮುನ್ನೆಚ್ಚರಿಕೆ ಕ್ರಮಗಳಿಗಾಗಿ ಈ ಕಾರ್ಯಾಚರಣೆಗಳು ನಡೆಯುತ್ತಾ ಇದೆ.